ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. Varahi ದೇವಿಯನ್ನು ನೆನೆದು ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನಾಳೆ ಬುಧವಾರ ಅಷ್ಟಮಿ ಇದೆ. ಹಾಗಾಗಿ ನಾಳೆ ರಾತ್ರಿ ಪೂಜೆ ಮಾಡ್ಕೊಳ್ಳೋ ಸಮಯದಲ್ಲಿ ನೀವು ಈ ಎರಡು ವಸ್ತುಗಳನ್ನು ಮಿಕ್ಸ್ ಮಾಡಿ ನಿಮ್ಮ ದೇವರ ಮನೆಯ ವಾಯುವ್ಯ ಮೂಲೆಯಲ್ಲಿ ಇಡಬೇಕು. ಈ ರೀತಿಯಾಗಿ ಇಡೋದ್ರಿಂದ ನಿಮಗೆ ಏನು ಹಣದ ಸಮಸ್ಯೆ ಇತ್ತೋ ಆ ಹಣದ ಸಮಸ್ಯೆ ಎಲ್ಲ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ನೀವು ಯಾರಿಗೋ ಸಾಲ ಕೊಟ್ಟು ಬರ್ತಾನೆ ಇಲ್ಲ, ತುಂಬ ವರ್ಷಗಳೇ ಆಗೋಗಿದೆ, ಕೇಳಿ ಕೇಳಿ ನನಗೆ ಬೇಜಾರಾಗಿದೆ, ಆದರೆ ಕೊಟ್ಟಿರೋ ದುಡ್ಡಂತೂ ವಾಪಸ್ ಬರ್ತಾ ಇಲ್ಲ ಅನ್ನೋರಾಗಲಿ, ಅಥವಾ ನನಗೆ ದುಡ್ದಂಥ ಹಣ ಕೈಯಲ್ಲಿ ನಿಲ್ಲಬೇಕು ಅನ್ನೋದಾಗಲಿ, ಹಣದ ವಿಚಾರವಾಗಿ ಯಾವುದೇ ಒಂದು ಪ್ರಾಬ್ಲಮ್ ಇದ್ದರೂ ಕೂಡ ಈ ರೀತಿಯಾಗಿ ಈ ಎರಡು ವಸ್ತುಗಳನ್ನು ನೀವು ದೇವರ ಮನೆಯ ವಾಯುವ್ಯ ಮೂಲೆಯಲ್ಲಿ ಇಡೋದ್ರಿಂದ ಅದೆಲ್ಲವೂ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಆ ವಸ್ತುಗಳು ಯಾವುವು ಅನ್ನೋದಾದರೆ ಪಚ್ಚ ಕರ್ಪೂರ. ಇದಕ್ಕೆ ಮಾಮೂಲಿ ಕರ್ಪೂರ ಯೂಸ್ ಮಾಡೋ ಹಾಗಿಲ್ಲ, ಪಚ್ಚ ಕರ್ಪೂರನೇ ಯೂಸ್ ಮಾಡಬೇಕು. ಆನ್ಲೈನಲ್ಲಿ ಕೂಡ ಸಿಗುತ್ತೆ, ಹಾಗೆಯೇ ಎಲ್ಲ ನೀವು ಪೂಜಾ ಸ್ಟೋರ್ಗಳಲ್ಲೂ ಕೂಡ ಪಚ್ಚ ಕರ್ಪೂರ ಅಂದರೆ ಎಲ್ಲ ಕಡೆ ಸಿಗುತ್ತೆ. ಅದ್ರ ಜೊತೆ ನಮಗೆ ಮೂರು ಲವಂಗವನ್ನು ಬೇಕಾಗುತ್ತೆ, ಚೆನ್ನಾಗಿರುವಂಥ ಮಗ್ಗಿರುವಂಥ ಲವಂಗ ಬೇಕಾಗತ್ತೆ. ಏನು ಮಾಡಬೇಕು ಅನ್ನೋದಾದರೆ ನಾಳೆ ಬೆಳಗ್ಗೆ ನೀವು ಪೂಜೆ ಮಾಡ್ಕೊಂಡಿರ್ತೀರ, ಇನ್ನು ರಾತ್ರಿ ಸಮಯದಲ್ಲಿ ಅಮ್ಮನಿಗೆ ಪೂಜೆ ಮಾಡಬೇಕಾಗತ್ತೆ. ಹಾಗಾಗಿ ನೀವು ರಾತ್ರಿ ಆರು ಗಂಟೆ ಮೇಲೆ ವಾರಾಹಿ ದೇವಿಗೆ ಪೂಜೆ ಮಾಡಬೇಕು. ಅಂದರೆ ಕತ್ತಲೆ ಆದಮೇಲೆ ಅಮ್ಮನಿಗೆ ಪೂಜೆ ಮಾಡಬೇಕಾಗತ್ತೆ. ಹಾಗಾಗಿ ನೀವು ನಾಳೆ ರಾತ್ರಿ ಆರು ಗಂಟೆ ಮೇಲೆ ದೇವ್ರ ಮನೆಯಲ್ಲಿ ಎಲ್ಲ ಬೆಳಗ್ಗೆನೂ ಪೂಜೆ ಮಾಡಿರ್ತೀರಲ್ಲ, ಸಾಯಂಕಾಲನೂ ನೀವು ದೀಪ ಹಚ್ಚಬೇಕಾಗತ್ತೆ. ಇನ್ನು ವಾರಾಹಿ ಅಮ್ಮನ ಫೋಟೋ ವಿಗ್ರಹ ಇತ್ತು ಅಂದರೆ ಅದಕ್ಕೆಲ್ಲ ನೀವು ಹೂವು ಮತ್ತು ಅಲಂಕಾರವನ್ನು ಮಾಡ್ಕೊಬೇಕು. ಇಲ್ಲ ಅಂತಂದರೆ ನೀವು ಒಂದು ದೀಪವನ್ನು ಹಚ್ಚಿ ದೀಪದಲ್ಲಿ ನೀವು ವಾರಾಹಿ ಅಮ್ಮ ಅಂತ ಪ್ರತಿಷ್ಠಾಪನೆ ಮಾಡ್ಕೊಬೇಕಾಗತ್ತೆ. ಇನ್ನು ನೀವು ದೇವ್ರ ಮನೇಲೆ ಕೂತ್ಕೊಂಡು ಒಂದು ಗಾಜಿನ ಬೌಲಾಗಲಿ ಅಥವಾ ತಾಮ್ರದ ಬೌಲನ್ನು ತೊಗೊಬೇಕಾಗತ್ತೆ. ಇದೆರಡು ಮಾತ್ರ, ತಾಮ್ರ, ಹಿತ್ತಾಳೆ ಅಥವಾ ಗಾಜಿನ ಬೌಲು, ಇಷ್ಟು ಮೂರಲ್ಲಿ ಯಾವುದಾಗುತ್ತೋ ಅದನ್ನು ನೀವು ತೊಗೊಬೇಕಾಗತ್ತೆ. ತಗೊಂಡು ಅದರಲ್ಲಿ ಸ್ವಲ್ಪ ನೀವು ಪಚ್ಚ ಕರ್ಪೂರದ, ಅದು ಪೀ ಪಚ್ಚ ಕರ್ಪೂರ ನೋಡಿದ್ರಲ್ಲ ಈ ರೀತಿಯಾಗಿ ಬರುತ್ತೆ. ಇದನ್ನು ಪಚ್ಚ ಕರ್ಪೂರನ ಆ ಬೌಲಲ್ಲಿ ಹಾಕಬೇಕಾಗತ್ತೆ. ನಂತರ ನೀವು ಏನು ಮೂರು ಲವಂಗ ತಗೊಳ್ಳಿ ಅನ್ನಲ್ಲ, ಆ ಮೂರು ಲವಂಗವನ್ನು ನೀವು ಆ ಬೌಲಲ್ಲಿ ಅಂದರೆ ಪಚ್ಚ ಕರ್ಪೂರದ ಮೇಲೆ ಇಡಬೇಕಾಗತ್ತೆ. ನಂತರ ಆ ಬೌಲನ್ನು ಕೈಯಲ್ಲಿ ಇಟ್ಕೊಂಡು ಅಮ್ಮನನ್ನು ಬೇಡ್ಕೊಬೇಕು. ನೀವು ಅಮ್ಮನನ್ನು ಬೇಡ್ಕೊತ ನೀವು, ಅಮ್ಮ ನನಗೆ ಈ ಥರ ಸ ತುಂಬಾ ಕಷ್ಟ ಇದೆ, ದುಡ್ಡಿನ ಪ್ರಾಬ್ಲಮ್ ತುಂಬಾ ಇದೆ, ನನಗೆ ತುಂಬಾ ಸಾಲ ಇದೆ, ನನ್ನ ಸಾಲ ಬೇಗ ತೀರಬೇಕು, ಆದಷ್ಟು ಬೇಗ ನನ್ನ ಸಾಲ ತೀರಿಸುವಂಥ ಅವಕಾಶಗಳು ಕೂಡಿ ಬರಲಿ, ಇನ್ನು ನಾನು ಯಾರಿಗೋ ದುಡ್ಡು ಕೊಡಬೇಕಂತಿದ್ದೀನಿ ಅಂಥದ್ದು ಕೂಡ ನನಗೆ ಸಾಲ ನನಗೂ ನಾನು ಕೂಡ ಬೇಗ ತೀರಿಸೋ ಹಾಗಾಗಲಿ, ನಾನು ದುಡಿದಂಥ ಹಣ ಕೈಯಲ್ಲಿ ನಿಲ್ಲೋ ಹಾಗಾಗಲಿ, ನಮ್ಮ ಮನೆಯಲ್ಲಿ ಸುಖ ಸಂತೋಷ ನೆಮ್ಮದಿ ಅನ್ನೋದು ಆಗಲಿ ಅಂತ ನೀವು ಹಣದ ವಿಚಾರವಾಗಿ ಏನೆಲ್ಲ ನಿಮಗೇನು ಪ್ರಾಬ್ಲಮ್ ಇದೆಯೋ ಅದನ್ನೆಲ್ಲನೂ ನೀವು ಆ ಏನು ಬೌಲ್ ಇರುತ್ತಲ್ಲ, ಆ ಬೌಲನ್ನು ಇಟ್ಕೊಂಡು ನೀವು ಅಮ್ಮನ ಹತ್ರ ಬೇಡ್ಕೊಬೇಕಾಗತ್ತೆ. ನೀವು ಎಷ್ಟು ಭಕ್ತಿ ಶ್ರದ್ಧೆ ನಂಬಿಕೆಯಿಂದ ಬೇಡ್ಕೊಂತೀರೋ ಅಷ್ಟು ಬೇಗ ಅಮ್ಮ ನಿಮಗೆ ಕರುಣೆಯನ್ನು ತೋರಿಸ್ತಾಳೆ, ಅಂದರೆ ನಿಮ್ಮ ಪ್ರಾಬ್ಲಮ್ನ ಸಾಲ್ವ್ ಮಾಡ್ತಾಳೆ ಅಮ್ಮ. ಹಾಗಾಗಿ ನೀವು ತುಂಬ ಭಕ್ತಿಯಿಂದ ಅಮ್ಮನನ್ನು ಶರಣಾಗತಿ ಹಾಗೆ ಅಮ್ಮನಿಗೆ ಅಮ್ಮನ ತುಂಬಾ ನಂಬಿದ್ದೀನಮ್ಮ, ನೀನು ನನಗೆ ಒಳ್ಳೇದು ಮಾಡಮ್ಮ ಅಂತ ಅಮ್ಮನನ್ನು ಭಕ್ತಿಯಿಂದ ನೀವು ಬೇಡ್ಕೊಬೇಕಾಗತ್ತೆ. ಈ ರೀತಿಯಾಗಿ ಬೇಡ್ಕೊಂಡು ನಿಮ್ಮ ದೇವ್ರ ಮನೇಲಿ ಒಂದು ವಾಯುವ್ಯ ಮೂಲೆಯಲ್ಲಿ ಆ ಬೌಲನ್ನು ಇಡಬೇಕಾಗತ್ತೆ. ರಾತ್ರಿ ಪೂರ್ತಿ ಆ ವಾಯುವ್ಯ ಮೂಲೆಯಲ್ಲೇ ಇರಲಿ. ಬೆಳಗ್ಗೆ ಎದ್ದು ನೀವು ಅದನ್ನು ಯಾರು ತುಳಿದೇ ಇರೋಂಥ ಜಾಗಕ್ಕೆ ಹಾಕಬೇಕಾಗತ್ತೆ. ಅಂದರೆ ನೀವು ಯಾವುದಾದ್ರೂ ಮರದ ಬುಡಕ್ಕಾಗಲಿ ಅಥವಾ ಯಾವುದಾದ್ರೂ ಗಿಡದ, ಅಂದರೆ ಬೆಳಗ್ಗೆ ಸ್ನಾನ ಮಾಡಿಕೊಂಡು ನಂತರ ನೀವು ದೀಪ ಹಚ್ಚಕ್ಕೆ ಹೋಗ್ತಿರಲ್ಲ, ಆ ಸಮಯದಲ್ಲಿ ಮೊದಲು ಈ ಬೌಲನ್ನು ತೊಗೊಂಡೋಗಿ ಆಚೆ ಯಾವುದಾದ್ರೂ ಗಿಡದಲ್ಲೇ ಹಾಕಿ ನಂತರ ಬಂದು ನೀವು ದೇವ್ರ ಮನೇಲಿ ದೀಪ ಹಚ್ಚಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಏನು ಸಾಲಗಳಿದೆ ಆ ಸಾಲಗಳು ತೀರಿಸುವಂಥ ಅವಕಾಶಗಳು ನಿಮಗೆ ಕೂಡಿ ಬರುತ್ತೆ. ಒಂದೇ ಸರಿ ನಿಮಗೆ ಒಂದು ಕೋಟಿ ಸಾಲ ಇದೆ ತೀರುತ್ತೆ ಅಂತ ಹೇಳ್ತಾ ಇಲ್ಲ ಸ್ನೇಹಿತರೆ. ಸ್ವಲ್ಪ ಸ್ವಲ್ಪವಾಗಿ ನಿಮಗೆ ಸಾಲಗಳು ತೀರಿಸುವಂಥ ಅವಕಾಶಗಳು ಕೂಡಿ ಬರೋದಾಗಲಿ ಅಥವಾ ನೀವು ದುಡಿದಂಥ ಹಣ ಕೈಯಲ್ಲಿ ನಿಲ್ಲೋದಾಗಲಿ, ಅಂದರೆ ನೀವೀಗ ಒಂದು ಲಕ್ಷ ರೂಪಾಯಿ ಮನೆಗೆ ತೊಗೊಂಬಂದ ತಕ್ಷಣ ಒಂದು ಲಕ್ಷ ರೂಪಾಯಿನೂ ಖರ್ಚು ಮಾಡದೆ ಮನೇಲಿ ಇರುತ್ತೆ ಅನ್ನೋ ಹಾಗಿಲ್ಲ. ನಿಮಗೆ ಅಟ್ಲೀಸ್ಟ್ ತಿಂಗಳು ತಿಂಗಳು ಒಂದು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಈ ರೀತಿಯಾಗಿ ಎಲ್ಲ ಖರ್ಚು ಕಳೆದು ಅದು ಮನೇಲಿ ಉಳಿಯೋ ರೀತಿಯಾಗಿ ಆಗುತ್ತೆ. ಇನ್ನು ನೀವು ಯಾರಿಗಾದರೂ ದುಡ್ಡು ಕೊಡಬೇಕಂದ್ರೂ ಅಷ್ಟೇ ಸ್ವಲ್ಪ ಸ್ವಲ್ಪವಾಗಿ ತೀರ್ತಾ ಹೋಗುತ್ತೆ. ಹಾಗಾಗಿ ಹಣದ ವಿಚಾರಕ್ಕೆ ಯಾವುದೇ ಹಣದ ಸಂಬಂಧಪಟ್ಟ ವಿಷಯ ಇದ್ದರೂ ಕೂಡ ನೀವು ಪಚ್ಚ ಕರ್ಪೂರ ಹಾಗೆಯೇ ಲವಂಗವನ್ನು ಕೈಯಲ್ಲಿ ಇಟ್ಕೊಂಡು ಅಮ್ಮನ ಹತ್ರ ಬೇಡ್ಕೊಳ್ಳೋದ್ರಿಂದ ನಿಮ್ಗೆ ಏನು ಆಗ ಹಣದ ಸಮಸ್ಯೆ ಅನ್ನೋದು ಬಗೆಹರಿತಾ ಹೋಗುತ್ತೆ. ಹಾಗಾಗಿ ಎಷ್ಟು ವಾರ ಮಾಡಬೇಕು ಅನ್ನೋದಾದರೆ ಮೂರು ಅಷ್ಟಮಿ ಆಗಲಿ ಅಥವಾ ಐದು ಅಷ್ಟಮಿ, ನಿಮಗೆ ಮೂರು ಅಷ್ಟಮಿ ಆಗ್ತಾ ಇದ್ದಂಗೆ ನಿಮಗೆ ಸ್ವಲ್ಪ ಚೇಂಜಸ್ ಅನ್ನೋದು ಗೊತ್ತಾಗ್ತಾ ಬರುತ್ತೆ. ಅಕಸ್ಮಾತ್ ನಿಮಗೆ ಅಷ್ಟು ಇನ್ನೂ ಜಾಸ್ತಿ ಸ್ವಲ್ಪ ಚೇಂಜಸ್ ಬೇಕು ಅನ್ನೋರು ಒಂದು ಐದು ಅಷ್ಟಮಿಗಳಲ್ಲಿ ನೀವು ಈ ರೀತಿಯಾಗಿ ಮಾಡ್ತಾ ಬನ್ನಿ. ಇದಕ್ಕೇನು ತುಂಬಾ ದುಡ್ಡು ಖರ್ಚಾಗಲ್ಲ ಸ್ನೇಹಿತರೆ. ಪಚ್ಚ ಕರ್ಪೂರನೂ ತುಂಬಾ ರೇಟ್ ಕಡಿಮೆ ಇದೆ. ಹಾಗಾಗಿ ಎಲ್ಲರ ಮನೆಯಲ್ಲಿ ಲವಂಗ ಅಂತೂ ಇದ್ದೇ ಇರುತ್ತೆ. ಹಾಗಾಗಿ ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಾಲದ ಸುಳಿಯಿಂದ ಹೊರ ಬರ್ತೀರಾ ಅಂತಲೇ ಹೇಳ್ಬೋದು. ಇನ್ನು ಹೆಂಗಸರು ಪೀರಿಯಡ್ಸ್ ಆದ ಸಮಯದಲ್ಲಿ ಇದನ್ನು ಮಾಡೋಕ್ಕೆ ಹೋಗ್ಬೇಡಿ. ಯಾಕೆಂದರೆ ದೇವ್ರ ಮನೇಲೇ ಮಾಡೋದ್ರಿಂದ ನೀವು ಪೀರಿಯಡ್ಸ್ ಆಗಿರೋರು ಈ ಕೆಲಸವನ್ನು ಮಾಡೋಕ್ಕೆ ಹೋಗ್ಬೇಡಿ. ಇನ್ನು ನಾನ್ ವೆಜ್ ತಿಂದು ಕೂಡ ಈ ರೀತಿಯಾಗಿ ಪೂಜೆಯನ್ನು ಮಾಡೋದಾಗಲಿ ಅಥವಾ ಈ ರೀತಿಯಾದ ರೆಮಿಡೀಸ್ ಮಾಡೋದಾಗಲಿ ಮಾಡೋಕ್ಕೆ ಹೋಗಬಾರ್ದು. ಹಾಗಾಗಿ ನೀವು ನಾಳೆ ದಿನ ಅಂದರೆ ನಿಮಗೆ ನಾಳೆ ಬುಧವಾರ ಅಷ್ಟಮಿ ಇದೆ. ವಾರಾಹಿ ದೇವಿಗೆ ಅಷ್ಟಮಿ ತುಂಬಾ ಒಳ್ಳೆಯ ದಿನ ಅಂತ ಹೇಳ್ಬೋದು. ಹಾಗಾಗಿ ವಾರಾಹಿ ದೇವಿಯನ್ನು ನೆನೆದು ನಿಮ್ಮ ಏನು ಹಣದ ಸಮಸ್ಯೆ ಇರುತ್ತೆ ನೋಡಿ, ಹಣದ ಸಮಸ್ಯೆಗಳನ್ನೆಲ್ಲ ಬಗೆಹರಿಸ್ಕೊಳ್ಳಿ. ಇನ್ನು ನಾನು ಹೊರಗಡೆ ಇದ್ದೀನಿ, ಮಾಡೋಕ್ಕಾಗಲಿಲ್ಲ ಅನ್ನೋರು ನೆಕ್ಸ್ಟು ಅಷ್ಟಮಿ ಬರುತ್ತಲ್ಲ ಆ ಸಮಯದಲ್ಲಿ ಕೂಡ ಮಾಡ್ಕೊಬೋದು. ಇದೇ ಅಷ್ಟಮಿ ದಿನ ಮಾಡಬೇಕು ಅಂತ ಏನಿಲ್ಲ. ಈ ಅಷ್ಟಮಿ ದಿನ ನೀವು ಪೀರಿಯಡ್ಸ್ ಆಗಿತ್ತು ಅಥವಾ ಹೊರಗಡೆ ಹೋಗಿದ್ರೆ ಅಥವಾ ಎಲ್ಲೋ ಬೇರೆ ಕಡೆ ಇದ್ದೀನಿ ಅಂದರೆ ಈ ಅಷ್ಟಮಿ ದಿನ ಮಾಡೋದು ಬೇಡಿ. ನೆಕ್ಸ್ಟ್ ಅಷ್ಟಮಿ ದಿನ ಇದೇ ರೀತಿಯಾಗಿ ಮಾಡ್ತಾ ಬನ್ನಿ. ನಿಮ್ಮ ಚೇಂಜಸ್ಸು, ನಿಮಗೆ ಏನು ಹಣದ ಸಮಸ್ಯೆ ಇರುತ್ತೆ ನೋಡ, ಅದರಿಂದ ಹೊರಬರ್ಬೋದು ಅಂತಲೇ ಹೇಳ್ಬೋದು. ಯಾರೆಲ್ಲ ಕಷ್ಟದಲ್ಲಿದ್ದೀರಾ ಎಲ್ಲರೂ ವಾರಾಹಿ ದೇವಿಯನ್ನು ನಂಬಿ ಈ ಕೆಲಸವನ್ನು ಮಾಡ್ಕೊಳ್ಳಿ. ಖಂಡಿತ ನಿಮ್ಮ ಕಷ್ಟಗಳೆಲ್ಲ ಬಗೆಹರಿಯುತ್ತೆ ಅಂತ ಹೇಳ್ತಾ ನಾನು ಕೂಡ ವಾರಾಹಿ ದೇವಿ ಹತ್ರ ಬೇಡ್ಕೊತೀನಿ, ಎಲ್ಲರ ಕಷ್ಟಗಳನ್ನು ಬಗೆಹರಿಸಮ್ಮ ಅಂತ ನಾನು ಕೂಡ ಎಲ್ಲರ ಪರವಾಗಿ ಅಮ್ಮನ ಹತ್ರ ಕೇಳ್ಕೊತೀನಿ. ಹಾಗಾಗಿ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.